ಹಾಯ್, ನಮಸ್ತೆ ಎಲ್ರಿಗೂ, welcome back to my YouTube channel. ಬೆಲ್ವತ್ತೆ ಹಣ್ಣು, ಬೇಲದ ಹಣ್ಣು, wood apple ಅಂತ ಕರೀತಾರೆ ಇದನ್ನು. ಇದರಿಂದ ಒಂದು ಶರ್ಬತ್ತನ್ನು ಮಾಡೋಣ, ಸ್ಮೂತಿನ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಸಿಗೆ ಕಾಲದಲ್ಲಿ ದೇಹನ ತಂಪಾಗಿರಿಸುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನೋಡಿ.
Three, two, one.
ಈ ಬೆಲ್ವತ್ತೆ ಹಣ್ಣು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ರೀತಿ ಒಂದು ಗುಂಡ್ಕಲ್ಲಿಂದ ಹೊಡೆದು ಈ ರೀತಿ ಪೀಸ್ ಆದಾಗ ಒಳಗಡೆ ಇರೋವಂಥ ಹಣ್ಣನ್ನು ತೆಗೆದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಳ್ಬೇಕು. ಬೆಲ್ವತ್ತೆ ಹಣ್ಣು ನ್ಯಾಚುರಲ್ ಆಗಿಯೇ ಸ್ವೀಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ಎಷ್ಟು ಬೆಲ್ವತ್ತೆ ಹಣ್ಣು ಬೇಕೋ ಅಷ್ಟನ್ನು ತಗೊಳ್ಳಿ. ಬರೀ ಎರಡು ಬೆಲ್ವತ್ತೆ ಹಣ್ಣಿಂದ ನಾನು ಮಾಡ್ತಾಯಿದ್ದೀನಿ. ಎರಡು ಬೆಲ್ವತ್ತೆ ಹಣ್ಣಿಂದ ಮಾಡಿದ್ರೆ ಒಂದು ಹತ್ತು ಜನಕ್ಕೆ ಸರ್ವ್ ಮಾಡ್ಬೋದು, ಅಷ್ಟೊಂದು ಆಗುತ್ತೆ. ನೀವು ಪಾನಕದ ರೀತಿಯಲ್ಲಿ, ಶರ್ಬತ್ತಿನ ರೀತಿಯಲ್ಲಿ ಮಾಡಿದ್ರೆ, ಸ್ಮೂತಿ ರೀತಿಯಲ್ಲಿ ಮಾಡಿದ್ರೆ ಕೂಡ ಒಂದು ಫೈವ್ ಮೆಂಬರ್ಸ್ಗೆ ಸರ್ವ್ ಮಾಡ್ಬೋದು. ಈಗ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಿದ್ದೀನಿ, ಜೊತೆಗೆ ಆರ್ಗ್ಯಾನಿಕ್ ಬೆಲ್ಲನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಏಲಕ್ಕಿನ ಹಾಕ್ಕೊಳ್ಳಿ ಇದಕ್ಕೆ, ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಿಮಗೆ ಸ್ಮೂತಿ ರೀತಿ ಬೇಕಂದರೆ ಈ ರೀತಿ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಪಾನಕದ ರೀತಿ ಬೇಕಂದರೆ ಇದಕ್ಕೇ ಜಾಸ್ತಿ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿರುವಂಥ wood apple sharbat ರೆಡಿಯಾಗುತ್ತೆ. ಇದನ್ನು ಝೀರೋ ವೇಸ್ಟ್ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಅದೇ ಒಂದು ಒಡೆದಿರೋ ಅಂಥ ಬೆಲ್ವತ್ತೆ ಹಣ್ಣಿಂದ ಚಿಪ್ಗಳಿಗೆ ಈ ರೀತಿಯಾಗಿ ಜ್ಯೂಸನ್ನು ಹಾಕ್ಕೊಂಡು ಕುಡಿಯೋವಂಥದ್ದು. ಬೇಸಿಗೆ ಕಾಲದಲ್ಲಂತೂ ಇದನ್ನು ಕುಡಿದ್ರೆ ಬಾಡಿ ತುಂಬಾ ಹೀಟೆಲ್ಲ ಕಡಿಮೆ ಮಾಡುತ್ತೆ. ಸೊ ಆದಷ್ಟು ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ಸಲದ ಬೇಸಿಗೆನಲ್ಲಿ ಹೇಗಿತ್ತು ಟೇಸ್ಟ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.